ಎಸಿ, ತಹಶೀಲ್ದಾರ್ ವಿರುದ್ಧ ದೂರು. ನಿವೃತ್ತ ಯೋಧರು ಹಾಗೂ ಹುತಾತ್ಮ ಯೋಧರ ಅವಲಂಬಿತರಿಗೆ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರು ಹಾಗೂ ಅವರ ಅವಲಂಬಿತರಿಗೆ ನಿಯಮಾನುಸಾರ ಸರ್ಕಾರದ ಸೌಲಭ್ಯ ನೀಡದೆ ಕರ್ತವ್ಯ ಲೋಪ ಎಸಗಿದ ಕೊಪ್ಪಳ ಉಪವಿಭಾಗಾಧಿಕಾರಿ ಸೇರಿ ಜಿಲ್ಲೆಯ 7 ತಹಶೀಲ್ದಾರ್ಗಳ ಮೇಲೆ ಕರ್ನಾಟಕ ಲೋಕಾಯುಕ್ತರು SuoMotoCase ದಾಖಲಿಸಿಕೊಂಡಿದ್ದಾರೆ. ಸರ್ಕಾರದಿಂದ ದೊರೆಯಬೇಕಾದ ನಿವೇಶನ ಹಾಗೂ ಸಂವಿಧಾನಾತ್ಮಕವಾಗಿ ನೀಡಬೇಕಾದ ಜಮೀನು ನಿವೇಶನ ಕಲ್ಪಿಸುವಲ್ಲಿ ನಿರ್ಲಕ್ಷ್ಯ ಮತ್ತು ವಿಳಂಬ ತೋರಿದ ಆರೋಪದ ಕುರಿತಂತೆ ಕರ್ನಾಟಕ ಉಪ ಲೋಕಾಯುಕ್ತರಿಗೆ ದೂರು ಸಲ್ಲಿಕೆಯಾಗಿತ್ತು. ದೂರು ಆಧರಿಸಿ ಕೊಪ್ಪಳ ಎಸಿ ಮಹೇಶ್ ಮಾಲಗಿತ್ತಿ, ಕೊಪ್ಪಳ ತಹಶೀಲ್ದಾರ್ ವಿಠಲ್ ಚೌಗಲ, ಗಂಗಾವತಿ ತಹಶೀಲ್ದಾರ್ you Nagaraj, Kushtagi tahsildar Ashok Shiggavi, Yelburga tahsildar Basavaraj, Karatagi tahsildar Kumaraswamy, Kanakagiri tahsildar Vishwanath Murudi, Kukanur tahsildar Pranesh ಅವರ ವಿರುದ್ಧ ಕರ್ನಾಟಕ ಲೋಕಾಯುಕ್ತದ ಉಪ ಲೋಕಾಯುಕ್ತ ನ್ಯಾಯಮೂರ್ತಿ ಬಿ ವೀರಪ್ಪ SuoMotoCase ದಾಖಲಿಸಿಕೊಂಡಿದ್ದಾರೆ. ಇದರ ಮುಂದುವರಿದ ಭಾಗವಾಗಿ ಮಾಜಿ ಸ್ವತಂತ್ರ ಹೋರಾಟಗಾರರು ಹಾಗೂ ಯೋಧರ ಸಂಬಂಧಿಕರು ತಮ್ಮ ಅಳಲನ್ನು ಹಂಚಿಕೊಳ್ಳುತ್ತಿದ್ದಾರೆ.
ನಾನು ಹಂಪನಗೌಡ ಗೋಲ್ಟಿಗಿ ತಾಲೂಕಾ ಕುಷ್ಟಗಿ ತಾಲೂಕಾ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರು. ಸೈನಿಕರ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ನಾ ಯಾವುದೇ ಕೆಲಸಕ್ಕೆ ಹೋದ್ರು ಅವರು ಅಡ್ಡಾಡಿ ಅಡ್ಡಾಡಿ ಚಪ್ಪಲಿ ಹರಿದು ಹೋಗ್ತಂತವಿನ ನಮ್ಮ ಕೆಲಸ ಆಗವಲ್ದು. ಅಂದ್ರ ನಮ್ಮ ಒಂದು ಸೈನಿಕರಾಗ್ಲಿ ಅವ್ರು ಎಷ್ಟು ಕಡೆಗಣಿಸುತ್ತಾ ಹೊಂಟಾರೋ ಅವಾಗ ಹಿಂದಿನ ಕಾಲದಿಂದನೂ ಈಗಲೂ ಕೂಡ ನಮ್ಮ ಸೈನಿಕರು ಅದೇ ರೀತಿ ಕಡೆಗಣಿಸ್ತಾ ಹೊಂಟಿದ್ದಾರೆ. ಯಾಕಂತ ಹೇಳಿದ್ರ, ಈಗ ನಾ ಈ ಪ್ರಶ್ನೆ ಯಾಕೆ ಹೇಳ್ತೀನಿ ಅಂದ್ರ, ನಮ್ಮ ಕುಷ್ಟಗಿಯಲ್ಲಿ ಒಂದು ಮಾಜಿ ಸೈನಿಕರ ಸಂಘ ಹುಟ್ಟಾಕಿದ ಮೇಲೆ ಒಂದು ಸೈನಿಕರ ಭವನ ನಿರ್ಮಾಣ ಮಾಡಬೇಕು, ಆಮೇಲೆ ಅದಕ್ಕೆ ಪಟ್ಟಂತೆ ಒಂದು ಟ್ರೈನಿಂಗ್ ಏರಿಯಾ ಮಾಡ್ಬೇಕಂತೇಳಿ ನಾವು ಎಲ್ಲಾ ಕುಷ್ಟಗಿ ತಾಲೂಕು ಮಾಜಿ ಸೈನಿಕರು ಕೂಡಿ ಒಂದು ಮೀಟಿಂಗ್ ಮಾಡಿ ಅಲ್ಲಿ ಒಂದು ಅಪ್ಲಿಕೇಶನ್ ಅರ್ಜಿ ಕೊಟ್ಟಿವಿ. ಪುರಸಭೆ ಒಳಗೆ ಕೊಟ್ಟಿವಿ, ಆಮೇಲೆ MLA ಕೊಟ್ಟಿವಿ, ದೊಡ್ಡಮೂರು ಸಾಹೇಬ್ರಿಗೆ ಕೊಟ್ಟಿವಿ, ಆಮೇಲೆ ಬೈಯಪ್ಪ ಸಾಹೇಬ್ರಿಗೆ ಕೊಟ್ಟಿವಿ. ಆಮೇಲೆ ನಾವು ಕಾನೂನು ಪ್ರಕಾರ ಯಾವ ರೀತಿ ಎಲ್ಲ ಕಡೆಗೆ ಅರ್ಜಿ ಕೊಟ್ಟಿವಿ. ಕೊಟ್ಟ ಮೇಲೇನು ಒಂದು 6 ವರ್ಷದಿಂದ ಬೆನ್ನತ್ತೀವಿ, ನಮಗಿನ್ನು ಯಾವುದೇ ಇಂದ ಅವ್ರಿಂದ ಮಾಹಿತಿ ಬಂದಿಲ್ಲ. ಇದು ನೀವು ಮಾಡ್ಕೊಳ್ಳಿ ನಿಮ್ಗೆ ಆಗ್ಯದ ಅಂತ ಯಾವ ಕಡೆಯಿಂದ ಬಂದಿಲ್ಲ. ಈಗ ಯಾವುದೇ ಪುರಸಭೆ ಮೀಟಿಂಗ್ ನಾವು ಹೋಗಿ ಇಲ್ಲ ನಮ್ಗೆ ಇದು ಒಂದು ನೀವು ಆರ್ಡರ್ ಪಾಸ್ ಮಾಡಿಕೊಡ್ರಿ, ನಾವು ಏನ್ ದುಡ್ಡು ಬರ್ತದ ಕಟ್ಕೊಂಡು ನಮ್ಮ ರಿಜಿಸ್ಟ್ರೇಷನ್ ಮಾಡ್ಕೊಂಡು ನಾವು ಅಲ್ಲಿ ಒಂದು ಭವನ ಕಟ್ಟಕ್ಕೆ ಇದು ಮಾಡ್ತೀವಿ ಅಂತ ಹೇಳಿದ್ವಿ. ಅದು ಕೂಡ ಮಾಡಕ್ ಆಗ್ತಾ ಇಲ್ಲ. ಹಿಂದಿನ ಸಾರಿ ಏನ್ ಮಾಡಿದ್ರು, ನಿಮ್ಗೆ ನಿಮ್ಮ ಕುಷ್ಟಗಿ ತಾಲೂಕು ಮಾಜಿ ಸೈನಿಕರ ಸಂಘಕ್ಕೆ ಜಾಗ ಆಗ್ಯದ ಅಂತ ಹೇಳಿದ್ರು. ನಾವು ರಿಜಿಸ್ಟರ್ ಎಂಟ್ರಿ ಮಾಡ್ತೀವಿ, ಮೆನ್ಷನ್ ಮಾಡ್ತೀವಿ, ನಮ್ಮ ಡಾಕ್ಯುಮೆಂಟ್ಸ್ ಇದು ಮಾಡ್ತೀವಿ. ಅದು ನಮ್ಮ ಡಾಕ್ಟರ್ ದೇಸಾಯಿ ಅವರು, ದೇಸಾಯಿ ಡಾಕ್ಟರ್ ಇದ್ರು, ಅವರು ದೊಡ್ಡಗೌಡ ಸಾಹೇಬ್ರ ಕಡೆ ಒಂದು 3-4 ಸಲ ತಗೊಂಡೋಗಿ ತಮ್ಮ ಲೇಔಟ್ನಲ್ಲಿ ಒಂದು ನಮ್ಮ ಮಾಜಿ ಸೈನಿಕರ ಜಾಗ ಕೊಡ್ತೀವಿ, ನಾನೇ ಬರ್ದು ಕೊಡ್ತೀನಿ, ಆದ್ರ ನಂದು ಒಂದು ನಿಮ್ಗೆ ಇದಿರ್ಲಿ ಅಂತ ಅವರು ಒಂದು ಇದನ್ನ ಬರ್ಕೊಟ್ರು. ಈಗ ಹೆಂಗ ಅಮರ್ ಚಂದ್ ಜೈನ್ ಅವರು ಇದನ್ನ ಬರ್ಕೊಟ್ಟಿದ್ರು, ಆ ಟೈಪ್ ಅವರು ಒಂದು ಲೆಟರ್ ಕೊಟ್ರು. ಅಲ್ಲಿ ದೊಡ್ಡಗೌಡ ಸಾಹೇಬ್ರಿಗೆ ಕೊಟ್ಟಿವಿ, ಕೊಟ್ಟಿಲ್ಲ ಸರ್, ಇದು ಒಂದು ನಮ್ಮ ಸೈನಿಕರಿಗೆ, ಒಂದು ಕುಷ್ಟಗಿ ತಾಲೂಕು ಮಾಜಿ ಸೈನಿಕರಿಗೆ ಇದು ಒಂದು ಇದಾಗ್ತದ, ಜಾಗ ಉಳಿಲಿ. ಆಮೇಲೆ ಅಲ್ಲಿ ನಾವು ಏನು ಟ್ರೈನಿಂಗ್ ಏರಿಯಾ ಮಾಡ್ತೀವಿ, ಆ ಟ್ರೈನಿಂಗ್ ಏರಿಯಾದಲ್ಲಿ ಹೆಂಗೆ ಬೆಳಗಾವದಲ್ಲಿ ಕಿಲ್ಲಾದಾಗ ಯಾವ ರೀತಿಯಲ್ಲಿ ಆಪ್ಟಿಕಲ್ಸ್ ಮಾಡ್ಯಾರ, ಆಮೇಲೆ ಬೋರ್ಡ್ ಹಾಕ್ಯಾರಲ್ಲ. ಏನು ಒಂದ್ ಹುಡುಗ ನಿಂತಂದ್ರ, ಒಂದ್ 18 ವರ್ಷದ ಹುಡುಗ ಬೋರ್ಡ್ ಹತ್ ನಿಂತಂದ್ರ ಅವನ ಏಜ್ ಏನು, ಆಮೇಲೆ ನಾನು ಎಷ್ಟು ಹೈಟ್ ಅನ್ನಿ, ಎಷ್ಟು ವೇಟ್ ಅನ್ನಿ, ಏನದೀನಿ, ಆ ಬೋರ್ಡ್ ಒಳ್ಳೆ ಅವನಿಗೆ ಒಂದು ಸೈನ್ಯ ಸೇರ್ಕೊಂಡು ಇಚ್ಛಾಶಕ್ತಿ ಬರ್ಬೇಕಂತ ಹೇಳಿ ನಾವು ಅದಕ್ಕಾಗಿ ಅದನ್ನ ಟ್ರೈನಿಂಗ್ ಏರಿಯಾ ಮಾಡಿದ್ವಿ. ಈಗ ಅದು 6 ವರ್ಷ ಆದ್ಮೇಲೆ ಮತ್ತೆ ಮೊನ್ನೆ ಹೋಗಿ ಕೇಳಿದ್ರಿಲ್ಲ, ಆ ಜಾಗನ ಗಾಯ ಆಗ್ಬಿಡುತ್ತೆ. ಇಲ್ಲ ಇಲ್ಲ ನಂದು ಜಾಗನೇ ಇಲ್ಲ ಅಂದ್ರೆ ಎಲ್ಲಿ ಇಲ್ಲ, ನಮ್ಮ ಮೆನ್ಷನ್ ಇಲ್ಲ. ಆಮೇಲೆ ಮತ್ತೆ ಮಾಡಿದ್ವಿ, ಆಫೀಸಿಗೆ ಕೊಟ್ಟಿಲ್ಲ ಆ ಜಾಗ ಅದೇ ಐತೆ ಅದು. ಕಡೆಗೆ ನಿಮ್ ಕೈ ಮುಗಿತೀವಿ, ಅದು ಒಂದ್ರ ನಮ್ಮ ಹೆಸರು ಮಾಡಿಕೊಡ್ರಿ, ಅದು ಏನೈತೆ ಅಂದ್ರೆ ನೀವು ಇದನ್ನ ಪಾಸ್ ಮಾಡಿಕೊಡ್ರಿ, ನಿಮ್ಮ ಮೀಟಿಂಗ್ನಾಗ ಠರಾವ್ ಪಾಸ್ ಮಾಡ್ಕೊಡ್ರಿ.
ಠರಾವ್ ಪಾಸ್ ಮಾಡಿದ್ರೆ ದುಡ್ಡು ತುಂಬ್ತೀವಿ ಅಂತ
ಅದಕ್ಕೆ ಏನೈತೆ ನಾವು ದುಡ್ಡು ತುಂಬ್ತೀವಿ ದುಡ್ಡು. ಮತ್ತೆ ಅದು ಈಗ ಹಿಂದಿನ ಏನು ಕಾರ್ಯದರ್ಶಿಗಳಿದ್ರು, ಪುರಸಭೆ ಮುಖ್ಯ ಕಾರ್ಯದರ್ಶಿ, ಅವರಿಗೆ ಹೇಳಿ ಇದನ್ನ ಮಾಡಿಸಿದ್ವಿ. ಇಲ್ಲ ಅದು ಜಾಗನ ಅದು ಗಾಯ ಐತೆ ಆಫೀಸಂದು, ಅದು ಯಾವ್ದೋ ಒಂದು ಜಾತಿ ಮೇಲೆ ಕೊಟ್ಬಿಟ್ಟಿದ್ರು. ಕೊಟ್ಟ ಮೇಲೆ ನಮ್ಮ ಹುಡ್ಕ್ಯಾಡಿದ್ರೆ ಅದು ಸಹಿತ ಸಿಗ್ಲಿಲ್ಲ. ಲಾಸ್ಟ್ ಟೈಮ್ ಮಾಡ್ತೀವಿ, ಇಲ್ಲ ಪುರಸಭೆ ಮುಖ್ಯ ಆಗ್ತೀವಿ, ನಾವು ಸೈನಿಕರು ಬಂದಿಲ್ಲ ಸ್ಟ್ರೈಕ್ ಮಾಡ್ತೀವಿ ಅಂತ ನಾವು ಕುಂತ್ಕೊಂಡಾಗ ಅವಾಗ ಯಾರು ಅಧ್ಯಕ್ಷ ಇದ್ರು ಅವ್ರ ಕರೆಸಿ ಮತ್ತೆ ಇದನ್ನ ಮಾಡಿದಾಗ ಇಲ್ಲ ಅದು ತಪ್ಪಾಗಿ ಬ್ಯಾರೆ ಜಾತ್ರೆ ಕೊಟ್ಬಿಟ್ಟಿವಿ, ಅದನ್ನ ಒಳ್ಳೆ ಅವ್ರ ಅಧ್ಯಕ್ಷರು ಕೂಡ ಮಾತಾಡಿ ಇದು ಮಾತಾಡಿ ಒಳ್ಳೆ ನಮಗೆ ಮಾಡಿಕೊಟ್ರು. ಅದು ಮಾಡಿಕೊಟ್ರು. ಮುಖ್ಯ ಕಾರ್ಯದರ್ಶಿ ನಾನು ಇದನ್ನ ಹೇಳಿದೆ, ನೋಡಿ ಸರ್ ನಮ್ಮ ಭೂಮಿ ವರ್ಷ ಪ್ರಯತ್ನ ಮಾಡಬೇಡ್ರಿ, ಇದು ಮಾಡಿಕೊಡ್ದ ನೀವೇ ಬಂದು ಮುಂದೆ ನಿಂತು ಅಲ್ಲಿ ಬೋರ್ಡ್ ಹಾಕಿ ಅಂದಾಗ ಅವ್ರಿಗೆ ವಿಶ್ವಾಸ ಉಳಿತದ, ನಿಮ್ಮಲ್ಲಿ ಉಳಿಯಲ್ಲ ಅಂದ್ವಿ. ಅವಾಗ ಅವ್ರೇನ್ ಮಾಡಿದ್ರು, ಇಲ್ಲ ನಾ ಬರಕ್ ಬರಂಗಿಲ್ಲ, ನಮ್ಮ ಆಫೀಸರ್ ಇದ್ದ ನಾನು ಕಳಿಸ್ತೀವಿ ಅಂತ. ಅವ್ರನ್ನ ಕಳಿಸಿ ನಿಮ್ಮ ಕೈಯಾರ ಬೋರ್ಡ್ ಹಾಕ್ರಿ ನೀವು. ಅವ್ರು ಬಂದು ಅವಾಗ ಬೋರ್ಡ್ ಹಾಕಿದ್ರಲ್ಲೇ, ಬೋರ್ಡ್ ಹಾಕಿದ್ಮೇಲೆ ಇನ್ನೂವರೆಗೂ ಠರಾವ್ ಪಾಸ್ ಮಾಡಕ್ ಪುರಸಭೆಯಿಂದ ಆಗವಲ್ದು. ಎಲ್ಲಾ ನಾಮಿನೇಟ್ ಮೆಂಬರ್ಗಿಂದ ರಿಕ್ವೆಸ್ಟ್ ಮಾಡ್ತೀವಿ, ಎಲ್ಲಾ ಮೆಂಬರ್ಸ್ ರಿಕ್ವೆಸ್ಟ್ ಮಾಡ್ತೀವಿ, ಇಲ್ಲ ಈ ಮೀಟಿಂಗ್ ಪಾಸ್ ಮಾಡ್ತೀವಿ ಅಂತಾರ, ಮತ್ತೆ ಹಿಂಗ ಹೋಗ್ತದ. ಮತ್ತೆ ಈಗ ಬಂದಂತ ನೀವು ಮುಖ್ಯ ಕಾರ್ಯದರ್ಶಿ ಅವ್ರನ್ನ ಭೇಟಿ ಆಗಿ, ಸರ್ ಇಲ್ಲ ನಮ್ಗೆ ಈಗ 6 ವರ್ಷದಿಂದ ಹಿಂಗಾಗ್ಯದ, ಹಿಂದಿನ ಮುಖ್ಯ ಕಾರ್ಯದರ್ಶಿ ಇದ್ದವರಿಗೆ ನಾವು ರಿಕ್ವೆಸ್ಟ್ ಮಾಡಿದ್ವಿ, ಅವರು ಇಲ್ಲ ಮಾಡ್ತು ಮಾಡ್ತು ಹಿಂಗ ಹೋದ್ರು ಅವರು. ಈಗ ನೀವು ಹೊಸದಾಗಿ ಬಂದ್ರೆ ಅದಕ್ಕೆ ನಿಮ್ಮನ್ನ ಭೇಟಿಯಾಗಿ ನಿಮ್ಗೆ ತಿಳಿಸ್ಬೇಕಂತ ಹೇಳಿ ಬಂದಿವ್ರಿ, ಇನ್ನು ಮಾಡಿಕೊಡಿ, ನೀವು ಠರಾವ್ ಸಲ ಪಾಸ್ ಮಾಡಿಕೊಡ್ಬೇಕಂತ ಹೇಳಿ. ಅವ್ರು ಏನಂದ್ರು, ಇಲ್ಲ ನೀವು ದುಡ್ಡು ಕಟ್ಕೊಳ್ತಾರೆ ಅಂತ. ಆಯ್ತು ಸರ್, ಎಷ್ಟು ಬರ್ತಾ ನಾವು ಎಲ್ಲ ಸೈನಿಕ ಕೂಡಿ ದುಡ್ಡು ಕಟ್ಕೊಂತೀವಿ, ಅದನ್ನ ಮಾಡಿಕೊಡಿ ಅಂದ್ವಿ. ಹ್ಞೂ ಅಂತ ಹೇಳಿ ಬಂದಾರೆ. ಈಗ ಇದೇ ರೀತಿನೂ ನಮ್ಮ ಎಷ್ಟೋ ಸೈನಿಕರಿಗೆ ಈಗ ನಿವೇಶನ ಕೊಡ್ಬೇಕು, ಆಮೇಲೆ ಲ್ಯಾಂಡ್ ಕೊಡ್ಬೇಕಂತ ಐತೆ. ಎಷ್ಟು ಅರ್ಜಿ ಕೊಟ್ಟಿವಿ ಅಂದ್ರೆ ನಮ್ಮ DC ಆಫೀಸಿಗೆ ಆಯ್ತು, ನಮ್ಮ AC ಸಾಹೇಬ್ರಿಗೆ ಆಯ್ತು. ಅದು AC ಸಾಹೇಬ್ರ ಬಗ್ಗೆ ಇನ್ನೊಂದು ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಅವರೊಬ್ಬ ಸೈನಿಕರು, ಆ ಅಧಿಕಾರಿಯಾಗಿ ಬಂದಾರ ಅವ್ರು. ನಮ್ಮ ಸೈನಿಕರ ಬಗ್ಗೆ ಎಳ್ಳಷ್ಟು ಅವರಿಗೆ ಒಂದು ಒಳ್ಳೆ ಅಭಿಪ್ರಾಯ ಇಲ್ಲ. ಅವ್ರಿಗೆ ಸೈನಿಕರು ಹೇಳಕ್ಕೂ ನನಗೆ ನಾಚಿಕೆ ಬರ್ತದ. ಅವ್ರು ಸೈನಿಕರಾಗಿ ಬರಬಾರ್ದಾಗಿತ್ತಲ್ಲ ಆ ಜಾಗಕ್ಕೆ. ಅದ ಜಾಗದ ಇನ್ನೊಬ್ರು ಯಾರೋ ವ್ಯಕ್ತಿ ಇತ್ತಂದ್ರ ಅವ್ರು ನಮ್ಗೆ ಸೈನಿಕರು ಅಂತೇಳಿ ಹೆಲ್ಪ್ ಮಾಡ್ತಿದ್ದ.
ಗೌರವ ಕೊಡ್ತಿದ್ರು, ಗೌರವ ಕೊಡ್ತಿದ್ರು, ಕೆಲಸ ಮಾಡ್ತಿದ್ರು.
ನಾನು ಅವ್ರಿಗೆ 2 ಸಲ ಹೋದ್ರು ನಾನು ಭೇಟಿಯಾಗಿಲ್ಲ. ಹುಡುಗ ನಮ್ಮ ಕಾರ್ಯದರ್ಶಿ ಅವರು ಹೋಗಿ ಭೇಟಿಯಾಗ್ಯಾರ ಒಂದ್ 2-3 ಸಲ. ಇಲ್ರಿ ಅವ್ರು ಏನು ಮಾಡಾಗಿಲ್ಲ, ಅವ್ರ ಯಾಕೆ ಇಚ್ಛಾಶಕ್ತಿ ಇಲ್ಲ, ಸೈನಿಕರ ಬಗ್ಗೆ ಮಾಡಕ್ಕೆ ಇಚ್ಛಾಶಕ್ತಿ ಇಲ್ಲ ಅಂತ ಹೇಳ್ಯಾರ ಅವ್ರು. ಅದನ್ನ ನಾನು ಒಂದ್ 2 ಸಲ ಹೋದೆ, ನನಗೆ ಸಿಕ್ಕಿಲ್ಲ ಅವರು. ಈ ಸಲ ಸಿಕ್ಕರಂದ್ರ ಅವ್ರು ನಾನು ಆಗ ಹೋಗಿಲ್ಲ, ನಿಮ್ಮನ್ನ ಕರ್ಕೊಂಡು ಹೋಗಿ ಅವ್ರು ಮಾತಾಡ್ತಾನ. ಯಾಕಂದ್ರೆ ಅಂದಾಗ ಅವ್ರಿಗೆ ಏನು ಸೈನಿಕರು ತಾಲೂಕು ಸೈನಿಕ ಆಗಿ ಯಾವ ರೀತಿ ಅದ ಅನ್ನೋದು ಈ ಕುಷ್ಟಗಿ ತಾಲೂಕ ಈಗ ನಮ್ಮನೆ ಕೇಳಿಲ್ಲ, ನಿಮಗೆ ಕೇಳಿಲ್ಲ. ಏನು ನಮ್ಮ ಕುಷ್ಟಗಿಯಲ್ಲಿ ಇರ್ತಕ್ಕಂಥ ಹುಡುಗರು ಇನ್ನಿಷ್ಟು ಸೈನ್ಯ ಸೇರ್ಲಪ್ಪ, ದೇಶ ಅಭಿಪ್ರಾಯ ಹುಟ್ಲಿ, ದೇಶ ಅಭಿಮಾನ ಹುಟ್ಲಿ ಅಂತೇಳಿ.
ಈಗ ಇದು ಜಾಗಕ್ಕ ಕೇಳಿದ್ವಿ ಅಂದ್ರ, ಈಗ ದೊಡ್ಡಗೌಡ ಸಾಹೇಬ್ ಕಡೆಗಿಂದ ಇವರು ದೇಸಾಯಿ ಡಾಕ್ಟರ್ ಕರ್ಕೊಂಡು ಬರ್ರಿ ಅಂತ ಹೇಳಿ ಮೂರ್ನಾಲ್ಕು ಸಲ, ಸಾಹೇಬ್ ಇದೊಂದು ಏನಾರು ಮಾಡಿಕೊಡ್ರಿ ನೀವು ಅಂತ. ಹ್ಞೂ ಅಂದ್ರೆ ಅವರು ಅವ್ರ ಕಡೆಯಿಂದ ಅಲ್ಲ. ಮತ್ತೆ ಬೈಯಪ್ಪ ಸಾಹೇಬ್ಗೆ ಹೇಳಿದಾಗ ಅವ್ರು ಏನಂದ್ರು, ಇಲ್ಲ ನಿಮ್ಗೆ ಅದು ಪ್ಲಾಟ್ ಲ್ಯಾಂಡ್ ಐತೆ ನಿಮ್ಗೆ ಅಲ್ಲಿ ಕಟ್ಟಾಕಂತ. ಇಲ್ಲ ಸರ್ ಅಂತ, ನನಗೊಂದು ಯಾವ್ದಾರು ಕೊಡ್ರಿ, ಇಲ್ಲ ಲ್ಯಾಂಡ್ ಹೇಳು, ನಾ ಲ್ಯಾಂಡ್ ಕೊಡಿಸ್ತೀನಿ, ಇಲ್ಲ ಲ್ಯಾಂಡ್ ನೀವು ತಗೊಂಡ್ರ ನಾನು ಅಲ್ಲಿ ಇದನ್ನ ಬಿಲ್ಡಿಂಗ್ ಹಾಕ್ಸ್ಕೊಡ್ತೀನಿ. ನಾನು ಹಾಕ್ಸ್ಕೊಡ್ತೋ ಗ್ರ್ಯಾಂಡ್ ಹಾಕ್ಸ್ಕೊಡೋ ಗೊತ್ತಿಲ್ಲ, ಬಟ್ ನಿಮ್ಗೆ ಅದನ್ನ ಮಾಡಿಕೊಡ್ತೀನಿ. ಈಗ ನಮ್ಗೆ ಜಾಗನೇ ಇಲ್ದಂಗೆ ಆಗ್ಯದ. ನಮ್ದು ಏನಂತಂದ್ರೆ ಈ ನೀವೆಲ್ಲರೂ ಕೂಡಿ ಸ್ವಲ್ಪ ನಾವು ನಮ್ಮ ಕತೆ ನೀವು ಏನು ಮೀಡಿಯಾದ ಕೈ ಜೋಡಿಸಿ ಅದನ್ನ ನಮ್ಮ ಸೈನಿಕರಿಗೆ ಒತ್ತಡ ನೀವು ಕೂಡ ಹಾಕಿ ಆ ಒಂದು ಕುಷ್ಟಗಿ ತಾಲೂಕು ಮಾಜಿ ಸೈನಿಕರ ಸಂಘ ಒಂದು ಬಿಲ್ಡಿಂಗ್ ಆಗ್ಬೇಕಂತೇಳಿ ನೀವು ಕೂಡ ನಮ್ಗೆ ಕೈ ಜೋಡಿಸ್ರಿ ಅಂತೇಳಿ ವಿನಂತಿ ಮಾಡ್ತೀನಿ.